ಕರಾವಳಿ ಕರ್ನಾಟಕದ ಉದ್ದಗಲಕ್ಕೂ ಹರಡಿರುವ ಗರಡಿಗಳು ಈ ನೆಲದ ಪ್ರಾಚೀನ ಸಂಸ್ಕೃತಿಯ ಪ್ರತೀಕ. ಗರಡಿಗಳು ಈ ನೆಲದ ಸಾಮರಸ್ಯವನ್ನು ಬಿತ್ತಿದ ಅತ್ಯಂತ ಪ್ರಾಚೀನ ಆರಾಧನಾ ಕೇಂದ್ರಗಳು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಗರಡಿಯ ಪೂಜಾ ಕ್ರಮ ಹಾಗೂ ಆರಾಧನಾ ಕ್ರಮಗಳು ವೈದಿಕ ಆರಾಧನಾ ಪದ್ಧತಿಗಿಂತ ಹಿಂದಿನವು ಅಂತ ಹೇಳಲಿಕ್ಕೆ ಹೆಮ್ಮೆಯಾಗ್ತಾ ಇದೆ. ಈ ನೆಲದ ಮೂಲ ನಿವಾಸಿಗಳಾದ ಬಿಲ್ಲವರು ಗರಡಿಯಲ್ಲಿನ ಪೂಜೆ, ಆರಾಧನಾ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಾ ಪೂಜಾರಿ ಎನ್ನುವ ಹೆಸರನ್ನು ಅನ್ವರ್ಥವಾಗಿ ಪಡೆದವರು ಅಂತ ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ. ಗರಡಿಗಳ ಆರಾಧನೆ, ಪೂಜಾ ಪದ್ಧತಿ ದೇವಸ್ಥಾನಗಳ ಆರಾಧನಾ ಪದ್ಧತಿಗಿಂತ ಭಿನ್ನವಾದದ್ದು. ಕೋಟಿ ಚೆನ್ನಯ್ಯರೊಂದಿಗೆ ಹಲವು ದೈವಗಳನ್ನು ಆರಾಧಿಸುವ, ಪೂಜಿಸುವ ಗರಡಿಯ ಪೂಜಾ ಕ್ರಮಕ್ಕೆ ತನ್ನದೇ ಆದ ವಿಶೇಷತೆ ಇದೆ ಮತ್ತು ವೈಶಿಷ್ಟ್ಯತೆ ಇದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈ ಕಾರಣಗಳಿಂದ ಗರಡಿಗಳು ಈ ನೆಲದ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿ ಭಕ್ತರನ್ನು ತನ್ನೆಡೆಗೆ ಸೆಳೆದುಕೊಳ್ಳುತ್ತಾ ಇವೆ. ಕೇರಳದ ಕರಾಳಿ ಪಾಯಿಂಟ್ ಎನ್ನುವ ಸಮರಕಲೆಯ ಮೂಲ ನಮ್ಮ ಗರಡಿಗಳು. ಕೇವಲ ಗರಡಿಗಳು ಪೂಜೆ ಪುನಸ್ಕಾರಕ್ಕೆ ಮಾತ್ರ ಸೀಮಿತವಾಗಿರದೆ ಹಿಂದಿನ ಕಾಲದಲ್ಲಿ ನಮ್ಮ ಸಮುದಾಯದ ರಾಜರುಗಳಿಗೆ ಮತ್ತು ಸೈನಿಕರಿಗೆ ಯುದ್ಧ ತರಬೇತಿ ಕೊಡತಕ್ಕಂಥ ಗರಡಿ ಕೇಂದ್ರಗಳು ಆಗಿದ್ದಾವೆ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಗೌರವಾನ್ವಿತರೇ, ಈ ದಿನ ಗರಡಿಗಳಲ್ಲಿ ಪೂಜಾ ಕಾರ್ಯ ಶ್ರದ್ಧೆ ಮತ್ತು ಭಕ್ತಿಯಿಂದ ಮುನ್ನಡೆಸಿಕೊಂಡು ಬರುತ್ತಿರುವ ಪೂಜಾರಿಯವರನ್ನು, ಕೋಟಿ ಚೆನ್ನರನ್ನು ಮತ್ತು ಗರಡಿಯ ಮುಖ್ಯ ದೈವವನ್ನು ತಮ್ಮ ಮೇಲೆ ಆಹ್ವಾನಿಸಿಕೊಳ್ಳುವ, ಭಕ್ತರ ಸಂಕಷ್ಟವನ್ನು ಪರಿಹರಿಸುವ ಪಾತ್ರೆಯವರನ್ನು ಸರಳವಾಗಿ ಸನ್ಮಾನ ಮಾಡಬೇಕೆಂದು ಬಿಲ್ಲವ ಸಮಾಜ ಸೇವಾ ಸಂಘ ತೀರ್ಮಾನ ಮಾಡಿದೆ. ಕಾರಣ ಇಷ್ಟೇ, ಈ ನೆಲಕ್ಕೆ ನಮ್ಮ ಸಂಸ್ಕೃತಿಯ ಪರಂಪರೆಗೆ ತಮ್ಮ ಕೊಡುಗೆಯನ್ನು ಅಪಾರವಾದದ್ದು. ಈ ಕಾರಣದಿಂದ ತಮ್ಮೆಲ್ಲರನ್ನ ಸನ್ಮಾನಿಸಿ ಗೌರವಿಸಿ ತಮ್ಮ ಮಾರ್ಗದರ್ಶನ ಮುಂದಿನ ಯುವಜನರನ್ನು ಸರಿಯಾದ ದಾರಿಯಲ್ಲಿ ಮುನ್ನಡೆಸಬೇಕು ಅನ್ನುವ ಆಶಯ ನಮ್ಮದು. ಗೌರವಾನ್ವಿತರೇ, ಗರಡಿಯ ಅರ್ಚಕರು ಮತ್ತು ಪಾತ್ರಿಗಳನ್ನು ಸನ್ಮಾನ ಮಾಡಿಸಬೇಕಂತ ನಮ್ಮ ಬಿಲ್ಲವ ಸಂಘ ತೀರ್ಮಾನ ಮಾಡಿದಾಗ ನಾನು ಹೆಚ್ಚಿನ ಗರಡಿಗಳಿಗೆ ನಮ್ಮ ಬಿಲ್ಲವ ಸಂಘದ ಸದಸ್ಯರನ್ನ ಕರೆದುಕೊಂಡು ಭೇಟಿ ಮಾಡಿದ್ದೇನೆ. ಅದೆಷ್ಟೋ ಗರಡಿಗಳು ಸಹ ಉತ್ತಮ ರೀತಿಯಲ್ಲಿ ನಡೆಯುತ್ತಿದ್ದು, ಕೆಲವೊಂದು ಗರಡಿಗಳು ಇನ್ನೂ ಅಲ್ಲಿನ ಅರ್ಚಕರು ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದುದು ನೋಡಿದ್ದೇನೆ. ಎಲ್ಲಿಯವರೆಗೆ ಅಂತ ಹೇಳಿದರೆ, ಗರಡಿಯ ದೀಪಕ್ಕೆ ಎಣ್ಣೆಯನ್ನು ಇಡಬೇಕಾದ್ರೂ ಸಮೇತ ಕೆಲವು ಅರ್ಚಕರಿಗೆ ಕಷ್ಟ ಇದೆ. ಕೆಲವೊಂದು ಗರಡಿಗಳು ಉತ್ತಮ ರೀತಿಯಲ್ಲಿದೆ, ಅದನ್ನು ಸಮೇತ ನೋಡಿದ್ದೀವಿ. ಕರಾವಳಿ ಭಾಗದಲ್ಲಿರುವಂಥ ಗರಡಿಗಳು ಅತ್ಯುತ್ತಮ ರೀತಿಯಲ್ಲಿದ್ದಾವೆ. ಅದೇ ಮಲೆನಾಡಿಗೆ ಹೋದಾಗ ಕೆಲವೊಂದು ಗರಡಿಗಳು ಅಲ್ಲಿನ ವ್ಯವಸ್ಥೆಯನ್ನು ನೋಡಿದಾಗ ನಾವಿನ್ನೂ 50 ವರ್ಷದ ಹಿಂದೆ ಇದ್ದೀವಿ ಅಂತ ಹೇಳಲಿಕ್ಕೆ ನನಗೆ ಬೇಸರನೂ ಆಗ್ತಾ ಇದೆ. ಗೌರವಾನ್ವಿತರೇ, ಸುಮಾರು ವರ್ಷಗಳ ಹಿಂದೆ ನಮ್ಮ ಸಮಾಜದ ನಾಯಕರಾಗಿರ್ತಕ್ಕಂಥ ಜನಾರ್ದನ ಪೂಜಾರಿ ಅವರ ನೇತೃತ್ವದಲ್ಲಿ, ಮೂಲ್ಕಿಯಲ್ಲಿ ಇರ್ಬೇಕಲ್ಲ ಸರ್, ಮೂಲ್ಕಿಯಲ್ಲಿ ಸಮಾವೇಶ ಆಗಿದೆ. ಮೂಲ್ಕಿಯಲ್ಲಿ ಸಮಾವೇಶ ಆದಾಗ ನಮ್ಮ ಸಮುದಾಯದ ಅರ್ಚಕರು ಮತ್ತು ಪಾತ್ರೆಗಳಿಗೆ ದೇವಸ್ಥಾನಗಳಲ್ಲಿ ಪೂಜೆ ಮಾಡತಕ್ಕಂಥ ಅರ್ಚಕರ ರೀತಿ ಗೌರವಧನ ಸಿಗಬೇಕು ಅನ್ನುವ ಆಶೆಯನ್ನು ಆ ಸಂದರ್ಭದಲ್ಲಿ ನಮ್ಮ ನಾಯಕರೆಲ್ಲ ವ್ಯಕ್ತಪಡಿಸಿದರು. ಕಾರಣಾಂತರಗಳಿಂದ ನನಗೆ ಬಂದ ಮಾಹಿತಿ ಪ್ರಕಾರ ಕೆಲವೇ ಕೆಲವು ವ್ಯಕ್ತಿಗಳಿಗೆ ಗೌರವಧನ ಸಿಕ್ಕಿದೆ ಅನ್ನೋ ಮಾಹಿತಿ ಇದೆ, ಅದು ಸರಿಯಾದ ಮಾಹಿತಿ ನನಗಿಲ್ಲ. ಆದರೆ ಈಗಿನ ಕಾಲಘಟ್ಟದಲ್ಲಿ ನಮ್ಮ ಜಿಲ್ಲೆಯ ನಾಯಕರುಗಳ ನೇತೃತ್ವದಲ್ಲಿ ಕೋಟ ಶ್ರೀನಿವಾಸ್ ಪೂಜಾರಿ ಇರ್ಬೋದು, ವಿನಯ್ ಕುಮಾರ್ ಸೊರಕೆ ಇರ್ಬೋದು, ನಮ್ಮ ಗೌರವಾನ್ವಿತ ಗೋಪಾಲ್ ಪೂಜಾರಿ ಅವರ ನೇತೃತ್ವದಲ್ಲಿ, ಕುಂದಾಪುರ ಬಿಲ್ಲವ ಸಂಘದ ನೇತೃತ್ವದಲ್ಲಿ ಮತ್ತೊಮ್ಮೆ ಮನವಿಯನ್ನು ಸರ್ಕಾರಕ್ಕೆ ಕೊಟ್ಟು ಇಡೀ ಎರಡು ಜಿಲ್ಲೆಗಳಲ್ಲಿ ಇರತಕ್ಕಂಥ ನಮ್ಮ ಗರಡಿಗಳು ಮತ್ತು ಪಾತ್ರಿಗಳು ಮತ್ತು ಪೂಜಾರಿಯವರಿಗೆ ಗೌರವಧನ ಸಿಗುವಂಥ ಕಾರ್ಯಕ್ರಮವನ್ನು ಹಾಕಿಕೊಂಡು ಅದರ ನೇತೃತ್ವವನ್ನು ಬಿಲ್ಲವ ಸಂಘ ಕುಂದಾಪುರ ಮತ್ತು ನಮ್ಮ ತ್ರಿಮೂರ್ತಿ ನಾಯಕರಾದ ಕೋಟಾ ಶ್ರೀನಿವಾಸ್ ಪೂಜಾರವರು, ವಿನಯ್ ಕುಮಾರ್ ಸರ್ಕಾರ, ಗೋಪಾಲ್ ಪೂಜಾರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಪ್ರಾಮಾಣಿಕ ಪ್ರಯತ್ನವನ್ನ ಪಡಬೇಕು ಅನ್ನುವ ಚಿಂತನೆ ನಮ್ಮ ಕುಂದಾಪುರ ಬಿಲ್ಲವ ಸಂಘದ್ದು. ಗೌರವಾನ್ವಿತರೇ, ಇಲ್ಲಿ ನಿಮ್ಮನ್ನು ಸೇರಿಸಿ ನಿಮ್ಮನ್ನು ದೂರದ ಹಳ್ಳಿಯಿಂದ ಬರಲಿಕ್ಕೆ ಹೇಳಿ ಕೇವಲ ಮನವಿಯನ್ನು ಕೊಟ್ಟು ಕೂತ್ಕೊಳ್ಳುವುದಿಲ್ಲ. ಖಂಡಿತ ಈ ಕಾರ್ಯ ಸಾಧನೆ ಆಗಬೇಕು. ಈಗಿನ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಸಹ ಹಿಂದುಳಿದ ವರ್ಗದಿಂದ ಬಂದವರು, ಗೋಪಾಲ್ ಪೂಜಾರಿ ಅವರಿಗೆ ಭಾರಿ ಆತ್ಮೀಯರು. ಇದರ ನೇತೃತ್ವವನ್ನು ಗೋಪಾಲ್ ಪೂಜಾರಿ ಅವರು ತೆಗೆದುಕೋಬೇಕಂತ ಅವರಿಗೆ ಕೈ ಮುಗಿದು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಇನ್ನೂ ಎಷ್ಟು ದಿವಸ ನಾವು ಕಾಯಬೇಕು? ಈ ಕಾರ್ಯ ಗೋಪಾಲ್ ಪೂಜಾರಿ ನೇತೃತ್ವದಲ್ಲಿ ಖಂಡಿತ ಆಗತ್ತೆ ಅನ್ನೋ ನಂಬಿಕೆ ಸಹ ನನಗಿದೆ.
ಗೌರವಾನ್ವಿತರೇ, ಇದೇ ಸಂದರ್ಭದಲ್ಲಿ ನಮ್ಮೂರಿನ ನಮ್ಮ ಸಮುದಾಯದ ಸಾಂಸ್ಕೃತಿಕ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗಿರ್ತಕ್ಕಂತಹ ಊರಿನ ಗುರಿಕಾರರನ್ನು ಸಮೇತ ಈ ಸಂದರ್ಭದಲ್ಲಿ ಸನ್ಮಾನಿಸಬೇಕಂತ ತೀರ್ಮಾನವನ್ನು ಬಿಲ್ಲವ ಸಂಘ ಮಾಡಿದೆ. ಇದೇ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಧೀಮಂತ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು ಆದ ಶ್ರೀ ಬಂಗಾರಪ್ಪನವರ ಆಶೀರ್ವಾದದಿಂದ ಹುಟ್ಟಿಕೊಂಡಂತಹ ಮೂರ್ತೆದಾರರ ಸಹಕಾರಿ ಸಂಘದ ಅಧ್ಯಕ್ಷರುಗಳನ್ನು ಗೌರವಿಸಬೇಕು ಅಂತ ಹೇಳಿ ತೀರ್ಮಾನವನ್ನು ಸಹ ಮಾಡಿದ್ದೀವಿ. ಅದೇ ರೀತಿ ಕುಂದಾಪುರ ಮತ್ತು ಬೈಂದೂರು ವಿಧಾನಸಭಾ ಕ್ಷೇತ್ರದ 29 ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರು ಮತ್ತು ನಿರ್ದೇಶಕರನ್ನ ಗೌರವಿಸಬೇಕನ್ನುವ ತೀರ್ಮಾನವನ್ನು ಮಾಡಿದ್ದೀವಿ. ಕಾರಣ, ಇವತ್ತು ರಾಜಕಾರಣ ಬೇಕೇ ಬೇಕು ಯಾವುದೇ ಸಮಾಜ ಉದ್ಧಾರ ಆಗಬೇಕಾದ್ರೆ. ಇತ್ತೀಚಿನ ದಿನಗಳಲ್ಲಿ ಸಹಕಾರಿ ಕ್ಷೇತ್ರ ಅನ್ನೋದು ಅದು ರಾಜಕೀಯಕ್ಕೆ ಒಂದು ಭದ್ರ ಬುನಾದಿ. ಇದೆರಡು ಜಿಲ್ಲೆಗಳಲ್ಲಿ ಆ ಭದ್ರ ಬುನಾದಿಯಾಗಿದ್ದ ಮೊದಲು ಈಗ ನಮ್ಮ ಕೈಯಿಂದ ಜಾರ್ತಾ ಇದೆ ಅಂತ ಹೇಳಲಿಕ್ಕೆ ನನಗೆ ನೋವಾಗ್ತಾ ಇದೆ. ಉದಾಹರಣೆಗೆ 27 ಸೊಸೈಟಿಗಳಲ್ಲಿ, 29 ಸೊಸೈಟಿಗಳಲ್ಲಿ ನಮ್ಮ ಸಮುದಾಯದ ಇಬ್ಬರು ಅಧ್ಯಕ್ಷರಿದ್ದರಂತ ಹೇಳಲಿಕ್ಕೆ ನೋವಾಗ್ತಾ ಇದೆ. ಒಂದು ನಮ್ಮ ಜಗದೀಶ್ ಪೂಜಾರಿ ಅವರು ಮರವಂತೆ ಬಡಕೆರೆ, ಮತ್ತೊಂದು ಸೀನ್ ಪೂಜಾರಿ ಅವರು ಬಸ್ರೂರು. ಸೀನ್ ಪೂಜಾರಿ ಇದ್ರ? ಸೀನ್ ಪೂಜಾರಿ ಅವರು ಪಾಪ ಕೊನೆಯ ಕ್ಷಣದಲ್ಲಿ ತುಂಬ ಕಷ್ಟಪಟ್ಟು ಅಧ್ಯಕ್ಷರಾಗಬೇಕಾಯ್ತು. ಇದನ್ನು ನಾನು ಮಾತಾಡಿದರೆ ಅಶೋಕ್ ಪೂಜಾರಿ ರಾಜಕಾರಣ ಮಾಡ್ತಾರೆ ಅಂತ ಹೇಳ್ತಾರೆ. ಯಾಕಂದ್ರೆ ನಾನು ಒಬ್ಬ ಒಂದು ಪಕ್ಷದ ಕಾರ್ಯಕರ್ತ, ಸಮಾಜದ ಅಧ್ಯಕ್ಷರಾದ ಮೇಲೆ ನನಗಿರುವ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಅಧಿಕಾರವೂ ಸಮೇತ ನಾನು ಕಳ್ಕೊಂಡಿದ್ದೀನಿ. ಅದು ಬೇಜಾರಿಲ್ಲ ನನಗೆ, ಯಾಕಂದರೆ ಸಮಾಜದಿಂದ ನನಗೆ ಗೌರವ ಸಿಕ್ಕಿದೆ. ನನಗೆ ಆ ಗೌರವಕ್ಕಿಂತ ಸಮಾಜದ ಗೌರವವೇ ಮುಖ್ಯ. ನನ್ನ ಸಮಾಜಕ್ಕೆ ನೋವಾದಾಗ, ನಮ್ಮ ಸಮಾಜಕ್ಕೆ ಕಷ್ಟ ಬಂದಾಗ, ಎಂಥ ಸಂದರ್ಭದಲ್ಲಿ ಸಹ ಎದೆಗೊಟ್ಟು ನಿಲ್ಲತಕ್ಕಂಥ ಶಕ್ತಿಯನ್ನ ಶ್ರೀ ನಾರಾಯಣ ಗುರುಗಳು ಮತ್ತು ಕೋಟಿ ಜನ ನನಗೆ ನೀಡಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತಾ ಇದೆ. ಗೌರವಾನ್ವಿತರೇ, ಅದರ ಜೊತೆಗೆ ನಾನು ಕೆಲವೊಂದು ಸಂದರ್ಭದಲ್ಲಿ ಸಾರ್ವಜನಿಕ ಜೀವನದಲ್ಲಿ ನೋಡಿದ್ದೀನಿ. ಒಂದು ದೊಡ್ಡ ಕಾರ್ಯಕ್ರಮ ಆಗುತ್ತೆ ಎರಡು ಜಿಲ್ಲೆಯಲ್ಲಿ, ಒಂದು 5-10 ಸಾವಿರ ಜನ ಮಹಿಳೆಯರು ಸೇರ್ತಾರೆ, ಪುರುಷರು ಸೇರ್ತಾರೆ. ಅಲ್ಲಿರ್ತಕ್ಕಂಥ ಹೆಚ್ಚಿನ ಜನ ಎದುರುಗಡೆ ಕೂತ್ಕೊಳ್ಳುವವರು ನಮ್ಮ ಸಮುದಾಯದ ಜನ ಅಂತ ನಂಗೆ ಹೇಳಲಿಕ್ಕೆ ಬೇಜಾರಾಗ್ತಾ ಇದೆ.
ಸ್ವಸಹಾಯ ಸಂಘಗಳಿರ್ಬೋದು, ಯಾವುದೇ ಸಮಾವೇಶ ಇರಬಹುದು, ರಾಜಕೀಯ ಪಕ್ಷದ ಸಮಾವೇಶ ಇರಬಹುದು, ಅಲ್ಲಿ ನಮ್ಮ ಮಹಿಳೆಯರು ಪುರುಷರು ಬಡತನದಿಂದ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದು ಬದಲಾವಣೆ ಆಗಬೇಕು. ಅದು ಬದಲಾವಣೆ ಆಗಬೇಕಾದ್ರೆ ನಮಗೆ ಸಮರ್ಥ ಸಂಘಟನೆ ಬೇಕು. ಸಂಘಟನೆ ಹೇಗೆ ಸಾಧ್ಯ ಮಾಡಲಿಕ್ಕೆ? ಸಾಧ್ಯವಾಗದಿದ್ದು ಯಾವುದೂ ಇಲ್ಲ. ಸಾಧ್ಯ ಮಾಡಬೇಕಾದ್ರೆ ನಮ್ಮ ನಾಯಕರುಗಳಿಗೆ ಇಚ್ಛಾಶಕ್ತಿ ಬೇಕು. ಆ ಇಚ್ಛಾಶಕ್ತಿ ಇದ್ರೆ ಮಾತ್ರ ಈ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ. ಯಾಕಂದ್ರೆ ನಮ್ಮದು ಸಣ್ಣ ಸಮುದಾಯ ಅಲ್ಲ, 4 ಜಿಲ್ಲೆಗಳಲ್ಲಿ ಅಥವಾ ಹೆಚ್ಚಿನ ಜನಸಂಖ್ಯೆ ಇರತಕ್ಕಂಥ ಸಮುದಾಯ ಬಿಲ್ಲವ ಸಮುದಾಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಕೆಲವರಿಗೆ ಭಯ, ಸಮಾಜದ ಕಾರ್ಯಕ್ರಮ ಅಂದರೆ ಏನೋ ಅಂತ ಬೇರೆಯವ್ರಿಗೆ ಬೇಜಾರಾಗುತ್ತೆ ಅನ್ನೋ ಭಯ. ಯಾಕ್ರಿ ಸ್ವಾಮಿ, ಎಲ್ಲರಿಗೂ ಸಿಕ್ಕ, ಈಗ ನನಗೆ ಸಮೇತ ಇಲ್ಲಿ ಬಿಲ್ಲ ಏನಾದರೂ ಒಂದು ಸಣ್ಣ ಪುಟ್ಟ ಉದ್ಯೋಗ ಸಿಕ್ಕಿದೆ ಅಂದರೆ, ಹುದ್ದೆ ಸಿಕ್ಕಿದೆ ಅಂತ ಹೇಳಿದರೆ ಅದು ನನ್ನ ಹೆಸರಿನ ಮುಂದಿರತಕ್ಕಂಥ ಅಶೋಕ್ ಪೂಜಾರಿ, ಅದಕ್ಕೆ ನನಗೆ ಹೆಮ್ಮೆ ಇದೆ. ಯಾಕೋ ಕೆಲವರಿಗೆ ಮುಜುಗರ ಆಗ್ತಾ ಇದೆ. ಆ ಮುಜುಗರ ಇನ್ನೂ ಬೇಡ. ಆ ಮುಜುಗರವನ್ನು, ನಿಮ್ಮ ಸಣ್ಣ ಮನಸ್ಥಿತಿಯನ್ನು ಹೋಗಲಾಡಿಸಬೇಕಾದ್ರೆ ನಮ್ಮದೊಂದು ಆಸೆ ಇದೆ, ಜಾತಿ ಗಣತಿಯನ್ನು ಮಾಡಬೇಕು ಅಂತ ಹೇಳಿ. ಸುಮಾರು 3 ತಿಂಗಳ ಹಿಂದೆ ನಮ್ಮ ಆಡಳಿತ ಮಂಡಳಿ ಸಭೆಯಲ್ಲಿ ಜಾತಿ ಗಣತಿಯನ್ನು ಮಾಡಬೇಕು ಅನ್ನುವ ತೀರ್ಮಾನವನ್ನು ಮಾಡಿದಾಗ ನಿವೃತ್ತ ಅಧ್ಯಾಪಕರು, ನಿವೃತ್ತ PDOಗಳನ್ನು, ನಿವೃತ್ತ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ಯಾವ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡುವುದು, ಮಾಡಿದ ಮೇಲೆ ಕಾಟಾಚಾರಕ್ಕೆ ಮಾಡಬಾರದು, ಸಮರ್ಥವಾಗಿ ಸತ್ಯಾಂಶ ವಿಷಯಗಳ ತಿಳ್ಕೊಂಡು ಮಾಡಬೇಕು ಅನ್ನುವ ಉದ್ದೇಶವನ್ನು ಪಟ್ಟು ಕೆಲವಾರು ಸಭೆಗಳನ್ನು ಮಾಡಿ ನಂತರ ಒಂದು ತೀರ್ಮಾನಕ್ಕೆ ಬಂದಿದ್ವಿ. ಜಾತಿ ಗಣತಿ ನಮಗೆ ಯಾಕೆ ಮುಖ್ಯ? ನಾನು ಬಿಲ್ಲವ ಸಮಾಜದ ಅಧ್ಯಕ್ಷನಾಗಿ ನನ್ನ ಮನೆಯ ವಾರ್ಡಿನಲ್ಲಿ ನಮ್ಮವರು ಎಷ್ಟು ಜನಸಂಖ್ಯೆ ಇದ್ರಂತ ನನಗೆ ಗೊತ್ತಿಲ್ಲ. ಸರ್ಕಾರಕ್ಕೆ ಬಿಡಿ, ರಾಜಕಾರಣಿಗಳಿಗೆ ಬಿಡಿ, ನನಗೆ ಗೊತ್ತಿಲ್ಲ. ನನ್ನ ಮನೆ ವಾರ್ಡೇ ಗೊತ್ತಿಲ್ಲ, ನನ್ನ ಗ್ರಾಮದಲ್ಲಿ ಎಷ್ಟಿದೆ ಅಂತ ಗೊತ್ತಿರುತ್ತೆ ನನಗೆ. ಚುನಾವಣಾ ಸಂದರ್ಭದಲ್ಲಿ ಆ ವಿಧಾನಸಭಾ ಕ್ಷೇತ್ರದ ಬಿಲ್ಲವರ ಸಂಖ್ಯೆ 35,000, ಈ ವಿಧಾನಸಭಾ ಕ್ಷೇತ್ರದಲ್ಲಿ 40,000. ಯಾರಿಗಿದೆ ಸ್ವಾಮಿ ಮಾಹಿತಿ? ಎಲ್ಲ ಮಾಹಿತಿ ಸುಳ್ಳು. ಅದರ ಕ್ಲೀನಾಗಿ ನಿಖರವಾಗಿ ಮಾಡಬೇಕಾದ್ರೆ ಸಮಗ್ರವಾದ ಜಾತಿ ಗಣತಿ ಮಾಡಬೇಕಾಗತ್ತೆ. ಬೈಂದೂರು ಕ್ಷೇತ್ರದಲ್ಲಿ 246 ಬೂತು, ಕುಂದಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ 202 ಬೂತು. ಪ್ರತಿ ಬೂತಿನಲ್ಲೂ ಸಮೇತ ನಮ್ಮ ಜನಸಂಖ್ಯೆ ಎಷ್ಟು, ಆ ಮನೆಯ ಯಜಮಾನ ಯಾರು, ಆ ಯಜಮಾನ ಉದ್ಯೋಗವೇನು, ಅವರಲ್ಲಿ ಎಷ್ಟು ವಿದ್ಯಾವಂತರಿದ್ದಾರೆ, ಎಷ್ಟು ಜನ ಅವಿದ್ಯಾವಂತರಿದ್ದಾರೆ, ಅವರ ಆರ್ಥಿಕ ಪರಿಸ್ಥಿತಿ ಏನು, ಅಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದು ಅವರಿಗೆ ಉದ್ಯೋಗಕ್ಕೆ ಅಥವಾ ವಿದ್ಯಾರ್ಥಿ ಜೀವನಕ್ಕೆ ತೊಂದರೆ ಆಗ್ತಿದೆ, ಅವರು ಯಾರು, ಯಾರು ಪರ ಊರಲ್ಲಿದ್ದಾರೆ, ಯಾರು ವಿದೇಶದಲ್ಲಿದ್ದಾರೆ ಅನ್ನುವ ಪೂರ್ಣ ಮಾಹಿತಿಯನ್ನು ನಮಗೆ ಸಿಕ್ಕಿದಾಗ ಈ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ. ಇದು ನನ್ನೊಬ್ಬನಿಂದ ಆಗುವುದಿಲ್ಲ, ಬಿಲ್ಲವ ಸಂಘದ ಕಮಿಟಿಯವರಿಂದ ಆಗುವುದಿಲ್ಲ. ಇದು ಪರಿಣಾಮಕಾರಿ ಆಗಬೇಕಾದ್ರೆ ನೀವುಗಳು ಮನಸ್ಸು ಮಾಡಬೇಕು. ನಿಮ್ಮ ಗ್ರಾಮಕ್ಕೆ ಸಮಾಜದ ಸ್ವಯಂ ಸೇವಕರು ಬಂದಾಗ, ಇಲ್ಲ ನಿಮ್ಮ ಗ್ರಾಮದಲ್ಲಿ ಯಾರಾದರೂ ಸ್ವಯಂ ಸೇವಕರು ನಿಮ್ಮ ಹತ್ರ ಬಂದಾಗ ನಿಮ್ಮ ಮನೆಯ ಪೂರ್ಣ ಮಾಹಿತಿಯನ್ನು ಅವರಿಗೆ ಕೊಡಬೇಕು. ನಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅನ್ನೋದ ಪೂರ್ಣ ಮಾಹಿತಿ, ವಿದ್ಯಾರ್ಹತೆ ಎಲ್ಲವನ್ನು ಕೊಟ್ಟಾಗ, ನಿಮ್ಮ ಫೋನ್ ನಂಬರನ್ನು ಕೊಟ್ಟಾಗ ನಮ್ಮ ಗ್ರಾಮದಲ್ಲಿ ಎಷ್ಟು ಜನಸಂಖ್ಯೆ ಇದ್ದಾರೆ, ನಮ್ಮ ತಾಲೂಕಿನಲ್ಲಿ ಎಷ್ಟು ಜನಸಂಖ್ಯೆ ಇದೆ ಅನ್ನೋ ಮಾಹಿತಿಯನ್ನು ಪೂರ್ಣ ಪ್ರಮಾಣದಲ್ಲಿ ತಿಳಿಲಿಕ್ಕಾಗತ್ತೆ. ಆವಾಗ ರಾಜಕಾರಣ ಬದಲಾಗ ಸ್ವಾಮಿ. ಅಲ್ಲಿವರೆಗೆ ನಮ್ದು ಎರಡು ಜಿಲ್ಲೆಯ ರಾಜಕಾರಣ ಬದಲಾಗಲ್ಲ. ಬದಲಾವಣೆ ಮಾಡಬೇಕಾದ ಯಾರು? ನೀವುಗಳು ಮನಸ್ಸು ಮಾಡಿದಾಗ ಮಾತ್ರ ಸಾಧ್ಯ ಅನ್ನೋದು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಅದಕ್ಕೆಲ್ಲಕ್ಕಿಂತ ಮುಖ್ಯ ಕಾರಣ ಧಾರ್ಮಿಕ ಮುಖಂಡರು. ನಿಮ್ಮ ದೇವಸ್ಥಾನಕ್ಕೆ ಅರ್ಚಕರಿದ್ದೀರಿ, ಪಾತ್ರಿಗಳಿದ್ದೀರಿ, ನಿಮಗೆ ದಿನ ನೂರಾರು ಜನ ನಿಮ್ಮನ್ನು ಭೇಟಿ ಮಾಡ್ತಾರೆ, ಸಮಾಜದ ಮುಖಂಡರು ಭೇಟಿ ಮಾಡ್ತಾರೆ, ಶೋಷಿತ ಸಮುದಾಯದ ಮುಖಂಡರು ಹೆಚ್ಚಾಗಿ ನಿಮ್ಮನ್ನು ಭೇಟಿ ಮಾಡ್ತಾರೆ. ಆವಾಗ ಅವರ ಹತ್ರ ವಿಷಯಗಳನ್ನು ಹೇಳಿ ಅವರಿಗೆ ಸರಿಯಾದ ಮಾಹಿತಿಯನ್ನು ಕೊಡಿ, ಈ ಸಮಾಜವನ್ನು ಕಟ್ಟುವುದು ಹೇಗಂತ ಹೇಳಿ. ಅದರಲ್ಲಿ ಹೆಚ್ಚಾಗಿ ನಮ್ಮ ಯುವ ಪೀಳಿಗೆಗೆ ಮಾರ್ಗದರ್ಶನ ಕೊಡಬೇಕಾದ್ದು ತಾವುಗಳು. ಕೆಲವೊಮ್ಮೆ ತಂದೆ ತಾಯಿಗಳ ಮಾತನ್ನು ಸಮೇತ ಕೇಳದಿದ್ದ ಪರಿಸ್ಥಿತಿ ಇದೆ. ಆ ಮಾತನ್ನು ಕೇಳಬೇಕಾದ್ದು ನೀವು ಧಾರ್ಮಿಕ ಮುಖಂಡರು, ಅದರಲ್ಲೂ ಮುಖ್ಯವಾಗಿ ಗುರಿಕಾರರು, ಪಾತ್ರಿಗಳು, ಅರ್ಚಕರು. ನಿಮ್ಮ ಮಾತನ್ನು ಇವತ್ತು ಯುವ ಜನಾಂಗ ಕೇಳ್ತಾ ಇದೆ. ಬೇರೆ ಯಾರ ಮಾತನ್ನು ಅಷ್ಟು ಸುಲಭ ಕೇಳೋದಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದೆ, ಒಂದು 50-60 ಜನ ಹುಡುಗರನ್ನ ಬಂದು ಕೆಲಸ ಮಾಡ್ತೀವಿ ಅಂದ್ರೆ ಬರಲೇ ಇಲ್ಲ. ಇದು ನಮ್ಮ ಸಮಾಜ ಸ್ವಾಮಿ. ಸಮಾಜಕ್ಕಿಂತ ಮುಖ್ಯ ಬೇರೆ ಯಾವುದೂ ಅಲ್ಲ. ಕೇವಲ ಇಲ್ಲಿ ನಾವು ಭಾಷಣ ಮಾಡಿ ಹೋಗ್ಬೋದು ಅಥವಾ ಬೇರೆಯೇ ಮಾಡ್ಬೋದು, ಅಲ್ಲಿಂದ ಸಮಾಜವನ್ನು ಕಟ್ಟಲಿಕ್ಕಾಗಲ್ಲ. ಸಮಾಜನ ಕಟ್ಟಬೇಕಾದ್ರೆ ನೀವೆಲ್ಲರೂ ಸೇರಿ ಮನಸ್ಸು ಮಾಡಿದಾಗ ಮಾತ್ರ ಈ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ ಅಂತ ಹೇಳಿ ನೀವೆಲ್ಲ ಪ್ರೀತಿ ವಿಶ್ವಾಸದಿಂದ ಇಲ್ಲಿಗೆ ಬಂದಿದ್ದೀರಿ. ನಿಮ್ಮ ನಂಬಿಕೆಗೆ ಯಾವತ್ತೂ ಚ್ಯುತಿ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಏನೋ ಒಂದು ಕಾರ್ಯಕ್ರಮ ಆಗಬೇಕಿತ್ತು, ಅಶೋಕ್ ಪೂಜಾರಿಗೆ ಏನೋ ವೇದಿಕೆ ಮೇಲೆ ಭಾಷಣ ಮಾಡಬೇಕಿತ್ತು, ನಮ್ಮನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ ಅನ್ನೋ ಭಾವನೆ ನಿಮಗೆ ಯಾವತ್ತೂ ಬರೋಕ್ ಬಿಡೋದಿಲ್ಲ. ಈ ಕಾರ್ಯ ಆಗಬೇಕು. ಯಾಕಂತ ಹೇಳಿದ್ರೆ ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕಿತ್ತು ಕೋಟಾ ಶ್ರೀನಿವಾಸ್ ಪೂಜಾರಿ, ನಮ್ಮ ಜನಪ್ರಿಯ ಸಂಸದರು. ಕಾರಣಾಂತರದಿಂದ ಅವರಿಗೆ ಅರ್ಜೆಂಟಾಗಿ ಚಿಕ್ಕಮಗಳೂರಿಗೆ ಹೋಗಬೇಕಿತ್ತು. ಫೋನ್ ಮಾಡಿ ಇವತ್ತು ಬೆಳಿಗ್ಗೆ ವಿಷಯವನ್ನು ತಿಳಿಸಿದರು.
ವಿನಯ್ ಕುಮಾರ್ ಸರ್ಕರು ಬೇರೆ ಒಂದು ಕಾರಣದಿಂದ ಕೊನೆಯ ಕ್ಷಣದಲ್ಲಾದರೂ ಬಂದು ಸೇರ್ಕೊಳ್ತೀನಿ ಅಂತ ಹೇಳಿದರು. ಈ ಮೂರು ಜನರ, ಗೋಪಾಲ್ ಪೂಜಾರು, ಸೊರಕೆಯವರು, ಶ್ರೀನಿವಾಸ್ ಪೂಜಾರರ ನಾಯಕತ್ವದಲ್ಲಿ ನಿಮ್ಮ ಏನು ಬೇಡಿಕೆ ಇದೆ ಅದು ಈ ಸಾರಿ ಖಂಡಿತ ನೆರವೇರುತ್ತೆ. ನಾವು ನಂಬಿರತಕ್ಕಂಥ ಸಿದ್ಧಿವಿನಾಯಕ ಬ್ರಹ್ಮಶ್ರೀ ನಾರಾಯಣಗಳು ಕೋಟಿ ಚೆನ್ನಯ್ಯರ ಶಕ್ತಿ ನಮ್ಮ ಜೊತೆಗಿದೆ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಮ್ಮ ಜೊತೆಗಿದೆ. ಆದ್ದರಿಂದ ಗೋಪಾಲ್ ಪೂಜಾರಿಯವರಿಗೆ ಮತ್ತೊಮ್ಮೆ ಮನವಿಯನ್ನು ಮಾಡಿಕೊಂಡು ಈ ಒಂದು ಕಾರ್ಯದಲ್ಲಿ ತಾವು ಎಲ್ಲ ಕೆಲಸ ಕಾರ್ಯವನ್ನು ಬಿಟ್ಟು ಸಮಾಜಕ್ಕಾಗಿ ಒಂದು ದಿನವನ್ನು ಕೊಡಿ ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಬೇಡಿಕೊಂಡು ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಗುರುದೇವ್.